ನಮಸ್ಕಾರ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ಶಿವರಾಮಪುರ ಚೆಕ್ಪೋಸ್ಟ್ನಲ್ಲಿ ಎಂಬತ್ತೈದು ಸಾವಿರ ನಗದು ಜಪ್ತಿ ಮಾಡಿದ್ದಾರೆ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಶಿವರಾಜಪುರ ಚೆಕ್ಪೋಸ್ಟ್ನಲ್ಲಿ ಬೀದರ್ ಲೋಕಸಭೆ ಚುನಾವಣೆ ಸಂಬಂಧಿಸಿದಂತೆ ತೆಲಂಗಾಣದ ಜಹೀರಾಬಾದ್ನಿಂದ ಕರ್ನಾಟಕಕ್ಕೆ ಆಗಮಿಸುವ ವಾಹನಗಳಿಗೆ ತಪಾಸಣೆ ಮಾಡಿದಾಗ ತೆಲಂಗಾಣ ರಾಜ್ಯದ ಚುನಾವಣೆಯ ಬಿಎಸ್ಆರ್ ಪಕ್ಷದ ಬಾವುಟಗಳು, ಪೋಸ್ಟರ್ಗಳು ಹಾಗೂ ನಗದು ಎಂಬತ್ತೈದು ಸಾವಿರಗಳನ್ನು ಜಪ್ತಿ ಮಾಡಲಾಗಿದೆ ಎಂದು ಎಫ್ಎಸ್ಟಿ ಅಧಿಕಾರಿಗಳಾದ ಪ್ರಭುಲಿಂಗ ವಾಲಿ, ಚುನಾವಣೆ ಸಿಬ್ಬಂದಿಗಳಾದ ಜಗನ್ನಾಥ ರೆಡ್ಡಿ ತುಮಕುಂಟ, ಉಮೇಶ್ ಕೊಂಚರಾವ್, ಪಿಎಸ್ಐ ಪ್ರಭಾಕರ ಪಾಟೀಲ್ ಮತ್ತು ಪೊಲೀಸ್ ಸಿಬ್ಬಂದಿಗಳು ಇದ್ದರು. ವರದಿಗಾರರು ನಾಗರಾಜ ಪಾಟೀಲ್, ಚಿಂಚೋಳಿ.